ಅಣ್ಣ ಇದೆಲ್ಲ ನಿಂದೇನಾ?
ಹ್ಞೂ ಅಣ್ಣ, ನಮ್ಮದು ಇದು ಅರವತ್ತೈದು ಐತಣ್ಣ.
ಎಷ್ಟಿದೆ ಅಣ್ಣ? ಅರವತ್ತೈದು ಇದೆ. ಯಾವ ಊರು?
ದನಕಂದೊಡ್ಡಿ.
ಹಾಂ ಹಾಂ ಹಾಂ. ಎಷ್ಟು ರೇಟ್ ಅಣ್ಣ?
ಏನಣ್ಣ?
ಒಂದೊಂದಕ್ಕೆ ಎಷ್ಟಿದೆ?
ಇದು ಎಂಟೂವರೆ ಅಣ್ಣ.
ಎಂಟೂವರೆ.
ಹಾಂ,
ಇಷ್ಟು ತಗೊಬರ್ಬೇಕಂದ್ರೆ ಒಂದು ಸಂತೆಗೆ ಎಷ್ಟು ಖರ್ಚು ಬರ್ತದೆ ನಿಮ್ಗೆ? ಸುಮಾರು ಖರ್ಚು ಬರುತ್ತೆ.
ಜಾಸ್ತಿ ಬರ್ತಣ್ಣ.
ಹಾಂ, ಎಷ್ಟು ಬರುತ್ತೆ?
ಮರಿಗೆ ಇನ್ನೂರು ಮುನ್ನೂರು ರೂಪಾಯಿ ಬರುತ್ತೆ. ಹಲೋ, ಹಾಂ, ಹಲೋ.
ಹೌದಾ? ನೀವು ನಿಮ್ಮ ಅಣ್ಣ ತೊಗೊಂಡ್ರಾ? ಎಷ್ಟಾದಣ್ಣ ರೇಟು?
ಹಾಂ, ಎರಡು ಏಳು ಸಾವಿರದ ಇನ್ನೂರ ಐವತ್ತು.
ಏಳು ಸಾವಿರದ ಇನ್ನೂರೈವತ್ತು. ನೀವೆಲ್ಲಿ ಇದು
ಬಳ್ಳಾರಿ. ಬಳ್ಳಾರಿ.
ವ್ಯಾಪಾರಕ್ಕ ಅಥವಾ ಸಾಕಲಿಕ್ಕೆ?
ಇಲ್ಲ ಇಲ್ಲ, ಸಾಕಾಗ.
ಹಾಂ ಹಾಂ, ಏಳು ಸಾವಿರದ ಇನ್ನೂರೈವತ್ತು ಆಯಿತಾ?
ಹೌದು ಹೌದು.
ಚೆನ್ನಾಗಿದ್ದಾವೆ.
ಯಾವ ಟಿ ವಿ ಸರ್ ಇದು?
ಇದು ಯೂಟ್ಯೂಬ್ ಚಾನಲ್ ಸರ್.
ಹೌದಾ?
ಹಾಂ, ನಿಮ್ಮದು ಶೆಡ್ ಇದೆಯಾ, ಫಾರಮ್ ಇದೆಯಾ?
ಹೌದು, ಬರ ಇಲ್ಲ, ಈಗ ಇದೆ ಫಸ್ಟು ಒಂದು ನಲ್ವತ್ತು ಆಗ್ತಾಯಿದೆ.
ಎಷ್ಟಿದಾವೆ ಕುರಿಗಳು? ಹಾಂ ಹಾಂ ಹಾಂ, ಶೆಡ್ ಮಾಡಿದ್ದೀರಾ?
ಹಾಂ, ಇಲ್ಲ, ಮಾಮೂಲು ಸಣ್ಣ ಮಾಮೂಲಿ ಕೆಳಗಡೆ ನೆಲದಾಗ ಮಾಡ್ಕೊಂಡಿದ್ದೀವಿ ಸರ್.
ಹಾಂ ಹಾಂ ಹಾಂ.
ನೀವು ನಮಗೆ ಆಯ್ತು, ಅದು ಆಫ್ ಮಾಡಿ.
ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೆಸರು ಹೇಳಿ.
K V Narayana Swamy, nine double four eight three five zero six zero three.
ತಮ್ಮ ಊರ ಹೆಸರು ಹೇಳಿ.
Obalapura, Andhra. ಹಾಂ ಹಾಂ, ರಾಯದುರ್ಗ ತಾಲೂಕು, ಡಿ ಹಿರೇಹಾಳ ಮಂಡಲ, ಓಬಳಾಪುರ ಮೇನ್ ರೋಡ್ನಲ್ಲೇ ಇದೆ, ಹೈವೇನಲ್ಲೇ.
ಆಂಧ್ರ ಬರುತ್ತೆ ಅದು? ಹಾಂ ಹಾಂ ಹಾಂ, ಓಕೆ. ಹೌದಾ?
ಹೌದು ಹೌದು.
ಓಕೆ. ಹಾಂ ಅಣ್ಣ, ಎಷ್ಟು ಹೇಳ್ತೀರಾ ಇವು?
ಆರೂವರೆ ಸಾವಿರ ಹೇಳಕತ್ತೀವಿ, ಆರು ಸಾವಿರ ಕೇಳಕತ್ತೀರ.
ಕೊಡಲಿಲ್ಲ ಆರು ಆರಕ್ಕೆ. ನೋಡಿ, ಹೆಚ್ಚು ಕಮ್ಮಿ ಮಾಡಿ ತಗೊಳ್ರಿ. ಹಾಂ,
ಜಾಸ್ತಿ ಸುಲಿಗೆ ಆಗೋಗ್ಬಿಟ್ಟಿದೆ. ಅವರು ವಿಪರೀತ ಇದು ಮಾಡ್ತಾ ಇದ್ದಾರೆ.
ನಿಮ್ಮ ಹೆಸರು ಹೇಳಿ ಅಣ್ಣ.
ಅಶ್ವಥ್ ಅಂತ ಹೇಳ್ಬಿಟ್ಟು.
ಹಾಂ, ಯಾವ ಊರಿಂದ?
ನಮ್ಮ ಗೌರಿಬಿದನೂರಿಂದ ಸರ್.
ಗೌರಿಬಿದ್ದೂರು. ಇಲ್ಲಿ ಭಾಳ ಜನ ಬರ್ತೀರಾ ಗೌರಿಬಿದ್ದೂರವರು?
ಹ್ಞೂ ಸರ್, ಬೇಜಾನ್ ಜನ ಬರ್ತೀವಿ.
ಹಾಂ, ಏನು ಸ ಏನು ಸಮಸ್ಯೆ ನಿಮ್ಮದು?
ಏನಿಲ್ಲ ಸರ್, ದಾರಿಯಲ್ಲಿ ನಾವು ಇಲ್ಲಿ ಕೊಂಡ್ಕೊಂಡು ಹೋಗ್ತೀವಿ.
ಹಾಂ
ದಾರಿಯಲ್ಲಿ ವಿಪರೀತ ಪೊಲೀಸರು ನಿಲ್ಲಿಸಿ ನಿಲ್ಲಿಸಿ ನಮಗೆ ಸಾಕಾಗೋಗ್ಬಿಟ್ಟಿದೆ.
ಹಾಂ
ಆರ್ ಟಿ ಒಗಳು ಪೊಲೀಸರು ಒಂದೊಂದು ಬಾಡ್ಗೆ ಒಬ್ಬೊಬ್ರು ಇರ್ತಾರೆ.
ಹಾಂ,
ಹಂಗಾಗ್ಬಿಟ್ಟು ಜಾಸ್ತಿ ಕಷ್ಟ ಆಗೋಗ್ಬಿಟ್ಟಿದೆ ಇಲ್ಲಿಂದ ರೈತರು ತಗೊಂಡು ಹೋಗ್ಬೇಕಂದ್ರೆ.
ಅಲ್ಲೇ ಹೋಗ್ಬಿಡುತ್ತೆ ನಿಮ್ಮದು ಇದೆಲ್ಲ.
ಹ್ಞೂ ಸರ್, ಆ ಬಾಡಿಗೆ ಎಲ್ಲ ನಾವೇ ಅದು ಇದು ಮಾಡ್ಕೊಂಬಂದು ಆ ದುಡ್ಡು ನಾವೇ ಕೊಡ್ಬೇಕು.
ಹಾಂ
ಟೋಲು ಪ್ಲಸ್ ಪೊಲೀಸರು ಬರ್ಸಿರೋದು ನಾವು ವ್ಯಾನ್ನವ್ರಿಗೆ ನಾವೇ ಕೊಡ್ಬೇಕಾಗ್ತದೆ.
ಹಾಂ, ಹೌದಾ?
ಹ್ಞೂ ಸರ್, ಹಂಗಾಗಿ ಬಾಡಿಗೆಗಳು ವಿಪರೀತ ರೇಟ್ ಜಾಸ್ತಿ ಆಗೋಗ್ಬಿಟ್ಟಿದೆ ಸರ್.
ಓ ಹೋ ಹೋ,
ಹಾಂ ಹಾಂ ಕಿಲೋಮೀಟ್ರ್ ಏನು ಸರ್, ಒಂದೊಂದು ಬಾರ್ಗೆ ಒಬ್ಬೊಬ್ರು ಇರ್ತಾರೆ ಸರ್.
ಕಿಲೋಮೀಟ್ರಿಗೆ ಒಬ್ರು ಇರ್ತಾರೆ,
ಹೌದಾ?
ಹ್ಞೂ ಸರ್, ವಿಪರೀತ ಆಗಿಬಿಟ್ಟಿದೆ ಸರ್.
ನೂರು ನೂರು ರೂಪಾಯಿ ಕೊಡ್ತಾ ಇರ್ಬೇಕು.
ಅಲ್ಲ, ಕುರಿ ಅದು ಕೃಷಿ ಉತ್ಪನ್ನ, ಅದು ಯಾರು ಮಾತಾಡೋಂಗಿಲ್ವಲ್ಲ?
ಅಯ್ಯೋ, ಎಲ್ಲ ಹೇಳುದು ಸರ್, ಗಲಾಟೆ ಮಾಡಿದ್ರು ಅವ್ರು ಬಿಡೋದಿಲ್ಲ, ಗಾಡಿನೇ ಬಿಡೋದಿಲ್ಲ.
ಹಾಂ, ರೈ ರೈತರು ಸ ಇದು ಓಕೆ.
ರೈತರು ಅಂದ್ರೆ ಬಿಡೋಲ್ಲ, ಏನಂದ್ರೆ ಬಿಡೋಲ್ಲ ಅವರು.
ಹಾಂ,
ಕಿಲೋಮೀಟ್ರಿಗೆ ಒಬ್ಬೊಬ್ಬರು ಬಂದು ತಗೊಂಡು ಹೋಗ್ತಾ ಇರ್ತಾರೆ. ಅಮೌಂಟ್ ಕೊಡಲೇಬೇಕು, ಏನು ಮಾಡಿದ್ರು ಬಿಡೋದೇ ಇಲ್ಲ ಅಮೌಂಟ್.
ಹೊಡೆದಿದ್ರೆ ಬಿಡೋದೇ ಇಲ್ಲ ಗಾಡಿನ.
ಹೌದಾ?
ಹ್ಞೂ ಸರ್, ತಿರ್ಗಾ ಈ ಟೋಲ್ನವರು ಸ್ವಲ್ಪ ತೂಕ ಇದ್ರೆ ಅಂದರೆ ಜಾಸ್ತಿ ಎಕ್ಸ್ಟ್ರಾ ಕೊಡಬೇಕು.
ಹಾಂ, <laughs> ಒಟ್ಟಿನಲ್ಲಿ ರೈತರನ್ನ ಹಿಂಡಿ ಇಪ್ಪೆ ಮಾಡ್ಬಿಡ್ತಾರೆ.
ಅವ್ರದ್ದೊಂದು ಕಾಟ, ಅವ್ರದ್ದೊಂದು ಕಾಟ. ಹಿಂಡಿ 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 ಆಗ್ತಾ ಇದ್ದಾರೆ ಸರ್.
ಹಾಂ
ಇಲ್ಲಿ ನೋಡಿದ್ರೆ ರೇಟ್ ಜಾಸ್ತಿ, ಅಲ್ಲಿ ತಗೊಂಡೋಗಿ ನಾವು ಮೇಯಿಸಿ ಎಲ್ಲ ಮಾಡಿದ್ರೆ ಜೋಳ ಎಲ್ಲ ರೇಟ್ ಜಾಸ್ತಿ.
ಹಾಂ,
ಅಲ್ಲಿ ತಗೊಂಡೋಗಿ ಮೇಯಿಸಿ ಬೇರೆ ಈ ಕೊಂಡ್ಕೋರು ಕಡಿಮೆ ಕೇಳ್ತಾರೆ.
ಅದೇ ಅದೇ.
ಏನಾದರೆ ಮಾಡಲೇಬೇಕು, ವೃತ್ತಿ ಮಾಡ್ತಾ ಇದ್ವಿ ಸರ್.
ನೀವು ನೀವು ಎಷ್ಟಿದಾವೆ ನಿಮ್ಮ ಕುರಿಗಳು?
ಸರ್, ನಮ್ಮ ಒಂದು ಐವತ್ತಿದೆ.
ಶೆಡ್ಡಲ್ಲಿ ಸಾಕ್ತೀರಲ್ವಾ?
ಹ್ಞೂ ಸರ್, ಶೆಡ್ಡಲ್ಲಿ ಹೈಟೆಕ್ ಶೆಡ್ ಮಾಡಿದ್ವಿ.
ನೀವು ಎಲ್ಲ ಊರಲ್ಲೂ ಸಾಕ್ತೀರಾ ಗೌರಿಬಿದನೂರು ತಾಲೂಕು?
ಹ್ಞೂ ಸರ್, ಎಲ್ಲ ಊರಲ್ಲೂ ಸಾಕ್ತೀವಿ, ಎಲ್ಲ ಮನೆಗಳಲ್ಲೂ ಜಾಸ್ತಿ ಸಾಕ್ತಾ ಇದ್ವಿ.
ಎಲ್ಲ ಊರಲ್ಲೂ ತಗ್ತೀವಿ ನಮ್ಮದು ಗೌರಿ.
ಹೌದೌದು.
ಒಂದೊಂದು ಊರಿಗೆ ಐದು ಸಾವಿರ ಆರು ಸಾವಿರ ಕುರಿ ಇರ್ತವೆ.
ಹಾಂ, ಕುರಿಗಳಿದ್ದಾವೆ, ಅದು ಎಲ್ಲ ಕೆಂಗುರಿಗಳೇ ಜಾಸ್ತಿ.
ಹ್ಞೂ ಸರ್, ಈ ಕಡೆಯಿಂದಾನೇ ತಂದಿರೋದು. ಚಿನ್ನೂರು ಇವು
ಅದೇ ಅದೇ. ಹಾಂ,
ಚಿನ್ನೂರು, ಚಾಂಪುರ, ಸಿಂಧನೂರು.
ಯಾವೂರು.
ಅದೇ. ತಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ?
Double nine six four zero nine five four seven three.
ಹಾಂ, ಸರಿ ಅಣ್ಣ. ಹಾಂ ಹಾಂ ಹಾಂ. ಯಾವ್ರಣ್ಣ?
ಮರಮನಹಳ್ಳಿ.
ಮರುಮನಹಳ್ಳಿಯವರಾ? ಏನು ಹೇಳ್ತೀರಾ ವ್ಯಾಪಾರ?
ನಲ್ವತ್ತು ಸಾವಿರ ಎರಡಕ್ಕ.
ಯಾವುದಕ್ಕೆ? ಇವೆರಡು ನಲ್ವತ್ತಾ?
ಹಾಂ,
ಜೋರಿದ್ದಾವೆ.
ನಲ್ವತ್ತು ಸಾವಿರ
ಎಷ್ಟೆಲ್ಲಾಗವೆ?
ಎರಡಲ್ಲಿ.
ಎರಡಲ್ಲು. ಇದು ಜೋರಿದೆ. ಎಷ್ಟು ಕೇಳ್ದವ್ರೆ?
ಇದು ನಾ ಹತ್ತೊಂಬತ್ತು ಸಾವಿರಕ್ಕೆ ಒಂದು ಕೇಳ್ತಾರೆ, ಕೊಟ್ಟಿಲ್ಲ.
ಕೊಡಲಿಲ್ಲ. ಹಾಂ, ಚೆನ್ನಾಗಿದೆ ಬೇಡ್ರಿ.
ಯಾ ಚಲ ಅಣ್ಣ ಅದು?
ಹಾಂ, Indian sheep ಅಂತ. ಯಾವ ನಿಮ್ಮದು?
ನಮ್ಮದು ಸಣ್ಣ
ಹಾಂ ಹಾಂ, ಏನು ರೇಟ್ ಇದ್ದಾವೆ?
ಅವು ನಲ್ವತ್ತು ಸಾವಿರ ಅಣ್ಣ ಅವು.
ಯಾವುದು ಜೋಡಿನಾ? ನಲ್ವತ್ತು. ಚೆನ್ನಾಗಿ ಮೇಯಿಸಿದ್ದೀರಾ? ವ್ಯಾಪಾರನಾ ನೀವು ಮೇಯಿಸ್ತೀರಾ?
ನಮ್ಮ ಮೇಸರ
ಮೇಯಿಸ್ತೀರಾ? ಎಷ್ಟಿದಾವೆ ಇನ್ನು ಮನೇಲಿ?
ಹೌದು.
ಆಗೋದ್ವಾ? ಹಾಂ ಹಾಂ, ಚೆನ್ನಾಗಿದ್ದಾರೆ. ನಿಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳ್ರಿ.
ನಮ್ಮ ಹೆಸರು ಗುಡ್ದಯ್ಯ ಅಂತ. ಎಂಬತ್ತ್ಮೂರು ಹತ್ತು ಅರವತ್ತ್ನಾಲ್ಕು ಜೀರೋ ನಾಲ್ಕು.
ಹಾಂ ಸ್ವಾಮಿ, ಯಾವ್ರು ನಿಮ್ಮದು? ನಿಮ್ದಣ್ಣ? ಯಾವೂರಣ್ಣ? ಎಲ್ಲಿ?
ಒಡ್ರಳ್ಳಿ ಒಡ್ರಳ್ಳಿ
ಹೊಡ್ರಳ್ಳಿ ಅಂತಲ್ಲ. ಹಾಂ ಹಾಂ, ಏನು ರೇಟ್ ಇದ್ದಾವೆ?
ಹದಿಮೂರುವರೆ ಹೇಳಕತ್ತಿ.
ಹದಿಮೂರುವರೆ.
ಸರ, ನೀವು ಯೂಟ್ಯೂಬ್ ನೋಡಿ ನಾನು ಮಾಡ್ತೀರಲ್ಲ, ಅದ ನಿಮ್ಮ ವಾಯ್ಸ್ ಕೇಳಿ ಕೊಂಡಿದ್ದೆ ನಾನು.
ಹಾಂ ರೀ, ಹಾಂ ರೀ, ಹೌದು ಹೌದು. ಹೌದಾ?
ನಿಮ್ಮ ವಾಯ್ಸ್ ಕೇಳಿ.
ಯಾವೂರು ನಿಮ್ಮದು?
ನಮ್ದು ಇಲ್ಲಿ ಯಲಬುರ್ಗ ತಾಲೂಕು ದಮ್ಮೂರಿ, ಯಲಬುರ್ಗ ತಾಲೂಕು ದಮ್ಮೂರಿ.
ಯಲಬುರ್ಗ ತಾಲೂಕು. ನಮ್ಮ Indian sheep ಚಾನಲ್ ನೋಡ್ತಾ ಇರ್ತೀರಾ?
ಹಾಂ, ನೋಡ್ತೀರಿ, ನಾನು ನೋಡ್ತೀವಿ ಸರ್ ನಾವು.
ಹಾಂ, ಓಕೆ ಓಕೆ.
ಅದಕ್ಕೆ ನೋಡಿ ನಿಮ್ಮ ವಾಯ್ಸ್ ಕಂಡು ಹೇಳಿದ್ದೆ ಸರ್ ನಾನು.
ಹೌದಾ?
ಯೂಟ್ಯೂಬ್ನಾಗ ಇದು ಮಾಡ್ತಾರೆ ಸರ್ ಅಂತೇಳಿ ಎಲ್ಲ ಕಡೆ ಚಂದ ಇದು ಮಾಡ್ತಾರೆ.
ಓಕೆ, thanks ರೀ, thanks. ನಿಮ್ಮ ಹೆಸರು?
ಚಂದಲಿಂಗ ಸರ್.
ಓಕೆ. ನಿಮ್ಮ ಅಣ್ಣ ಯಾವೂರ್ನವರು? ಬಳ್ಳಾರಿಯವರು. ಏನು ರೇಟ್ ಇದಾವಣ್ಣ?
ಇಪ್ಪತ್ತು ಇಪ್ಪತ್ನಾಲ್ಕು
ಹಾಂ ಹಾಂ, ನೀವು ಸಾಕ್ತೀರಾ? ಇನ್ನೂ ಎಷ್ಟಿದೆ ಮನೇಲಿ?
ಇನ್ನೂ ಐವತ್ತಿದಾವೆ.
ಹೌದಾ? ಎಲ್ಲ ಈ ಥರ ಇದು ಕೆಂಗುರಿ ಅಂತೀರಾ, ಏನಂತೀರ ಇದಕ್ಕೆ?
ಎಳಗ ಎಳ ಇದು ಕೆಂಗುರಿ ಎಳಗ ಇದಾವೆ.
ಹಾಂ, ಎಳಗನೂ ಇದ್ದಾವೆ. ಹಾಂ ಹಾಂ, ಹೌದಾ?
ಹಾಂ, ಮಿಕ್ಸಿಂಗ್ ಇರ್ತಾವೆ ನಮ್ಮ ಅವು ಇಪ್ಪತ್ತು ಇವು ಇಪ್ಪತ್ತು.
ಹಾಂ, ನಿಮ್ಮದು ಇದು ಫಾರಮ್ ಇದೆ.
ಫಾರಮ್ ಇದೆ.
ಹಾಂ, ನಿಮ್ಮ ಹೆಸರಣ್ಣ?
ಜಿತೇಂದ್ರ ಅಂತೇಳಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ ಒಂದ್ಸರಿ.
Nine eight four five eight five one five three eight.
ಯಾರಾದರೂ ಬೇಕು ಅಂದರೆ ಎನಿ ಟೈಮ್ ಸಿಗುತ್ತಲ್ಲ ನಿಮ್ಮಲ್ಲಿ?
ಹಾಂ, ಏನೋ ಎನಿ ಟೈಮ್ ಸಿಗುತ್ತೆ.
ಹಾಂ ಹಾಂ
ಯಾವ ಸರ್ ಟೂ ನಿಮ್ಮದು ಚಾನಲ್ಲು?
ಹಾಂ, Indian sheep ಅಂತ.
Indian sheep.
ಹಾಂ, ಎಲ್ಲ ದೊಡ್ಡ ಚೆನ್ನಾಗಿ ಸಾಕಿದ್ದೀರಾ, ದೊಡ್ಡ ದೊಡ್ಡವು.
ಹಾಂ, ಇದಕ್ಕಿಂತ ಚೆನ್ನಾಗಿದಾವೆ ಇನ್ನು ಫಾರಮ್ಮಲ್ಲಿ ಅವು ಬಕ್ರೀದಿಗೆ.
ಹಾಂ, ಎಲ್ಲ ಹೌದಾ? ಹಾಂ ಹಾಂ ಹಾಂ, ಬಕ್ರೀದಿಗೆ ಅಂತ ಮಾಡಿದ್ದೀರಾ?
ಹಾಂ, ಬಕ್ರೀದಿಗೆ ಅಂತ ಮಾಡಿ.
Okay okay. ಹಾಂ, ಯಾವ ನಿಮ್ಮದು?
ನಮ್ದು ವೀರಾಪುರ ರೀ.
ವೀರಾಪುರ. ವೀರ, ನೀವು ಸಾಕ್ತೀರಾ ವ್ಯಾಪಾರನ?
ನಾವು ಸಾಕ್ತೀವಿ.
ಸಾಕ್ತೀರಾ? ಇನ್ನು ಎಷ್ಟಿದ್ದಾವೆ?
ಹಾಂ, ಇನ್ನೂ ಒಂದು ಹದಿನಾರು ಅದಾವ ರೀ.
ಹಾಂ ಹಾಂ ಹಾಂ, ಶೆಡ್ಡಲ್ಲಿ ಸಾಕ್ತೀರಲ್ಲ?
ಹ್ಞೂ, ಹೊರಗಡೆ
ಹೊರಗಡೆ ಏನು ಬಿಡಲ್ಲಲ್ಲ? ಹಾಂ ಹಾಂ, ರೇಟು
ರೇಟು ಹನ್ನೊಂದುವರೆ ಆಯ್ತು ರೀ, ಹತ್ತುವರೆ ಆದ್ರೆ ಕೊಟ್ಬಿಡ್ತೀವಿ.
ಹತ್ತುವರೆ ಲಾಸ್ಟಿಗೆ ಬಿಡ್ತೀರಾ, ಕೈ ಬಿಡ್ತೀರಾ? ಹಾಂ, ನಿಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
ನಮ್ಮ ಹೆಸರು ವಿನೋದ್ ಅಂತೇಳಿ. ನಮ್ಮ mobile number seven six seven six nine eight five nine three nine.
Okay, ಯಾರು ಬೇಕು ಅಂದ್ರೆ ಕರೆ ಮಾಡ್ತಾರೆ.
ಹಾಂ.
ನೀವು ವೀರಾಪುರದೇನಾ? ಹಾಂ, ಏನು ರೇಟ್ ಇದಾವೆ ರೀ ರೇಟು?
ರೇಟ್ ಒಂದು ಇವು ಹದಿಮೂರು ಸಾವಿರ ಹಿಂಗೆ ಅದಾವ್ರಿ.
ಹದಿಮೂರು. ಹಾಂ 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 ಯೂಟ್ಯೂಬ್ ಯೂಟ್ಯೂಬಲ್ಲಿ.
ಮುಂದೆ ಬರಲ್ಲ.
ಹಾಂ, Indian sheep ಅಂತ. ಹಾಂ ಅಣ್ಣ, ನಿಮ್ಮವೆಲ್ಲ?
ಹಾಂ, ಎಲ್ಲ ನಮ್ಮವೇ.
ಹಾಂ, ಯಾವ ಅಣ್ಣ?
ಇಲ್ಲೇ ಕುಕುಂಪಳ್ಳಿ ಹತ್ರ ಹಳ್ಳಿ.
ಹಾಂ, ಪಕ್ಕನೇನಾ? ನಿಮ್ಮೂರು ಸಂತೆ ಬಾರ ಭಾರಿ ಸಂತೆ.
ಹಾಂ, ವಾರ ಸಂತೆ ಬರ್ತೀವಿ ರೀ.
ಹಾಂ, ಭಾರಿ ಇದೆ ರೀ.
ಹಾಂ, ಬರ್ರಿ, ಚೆನ್ನಾಗಿ.
ಇವೆಲ್ಲ ಏನು ರೇಟ್ ಇದಾವಣ್ಣ?
ಇವೆಲ್ಲವು ಹನ್ನೆರಡುವರೆ ಸಾವಿರ ರೂಪಾಯಿ ರೇಟ್ ಅದಾವ.
ಹನ್ನೆರಡುವರೆ ಹಂಗೆ. ಎಷ್ಟು ಒಂದು ನಾ ನಾಲ್ಕೈದು ತಿಂಗಳು ಮರಿಗಳಾ?
ಐದವ್ರಿ, ಆರು ತಿಂಗಳು ಮರಿ ಅದಾವ್ರಿ.
ಆರು ತಿಂಗಳು ಮರಿಗಳು.
ಐದವ್ರಿ ಮರಿ ಅದಾವ, ಆರು ತಿಂಗಳು ಮರಿ.
ಹಾಂ ಹಾಂ ಹಾಂ. ನೀವು ಎಷ್ಟು ಎಷ್ಟು ತಿಂಗಳು ಸಾಕಿದ್ದೀರಾ?
ಹೇಳ್ರಿ, ನಾವು ತಂದು ವ್ಯಾಪಾರ ಮಾಡೋರಿ, ವ್ಯಾಪಾರ ಮಾಡೋರು.
ವ್ಯಾಪಾರ ಮಾಡೋರು. ಎಲ್ಲಿ ನಿಮ್ಮ ಅಕ್ಕಪಕ್ಕ ಅಲ್ಲೇ ಸಿಗುತ್ತಾ?
ಆಯಾ ಅಕ್ಕಪಕ್ಕ ಹಳ್ಳಿಯಾಗ ತಂದು ಮಾರೇವ್ರಿ.
ಹಾಂ ಹಾಂ ಹಾಂ. ಯಾವಾಗಲೂ ವ್ಯಾಪಾರದೇ ನಿಮ್ಮದು?
ಎಲ್ಲ ಯಾವಲ್ಲ ವ್ಯಾಪಾರದಾರ ರೀ.
ಎಷ್ಟು ವರ್ಷದಿಂದ?
ನಾವು ಮಾಡಕ್ಕೆ ಹನ್ನೆರಡು ವರ್ಷ, ನಮ್ಮ ಅಣ್ಣ ಮಾಡಕ್ಕೆ ಹದಿನಾಲ್ಕು ವರ್ಷದಿಂದ ವ್ಯಾಪಾರ ಮಾಡಕತ್ತಾರ.
ಹೌದಾ? ಹಾಂ ಹಾಂ ಹಾಂ. ಪರವಾಗಿಲ್ವಾ, ಲಾಭ ಇದೆಯಾ?
ಇದ್ದಾಗ ಐತ್ರಿ. ಮತ್ತೆ ಏನು ಮಾಡ್ತೀರಿ, ರೈತರ ದುಡ್ಡಲ್ಲಿ ಈಗ ಕಷ್ಟ ಐತಿ, ಆದ್ರೂ ಅನ್ನ ಐತಿ,
ಹಾಂ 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 ಹಾಂ. ಕಷ್ಟ ಬಿದ್ದರೆ ಅನ್ನ ಐತೆ.
ಐತಿ ಅನ್ನ ಐತಿ, ಅನ್ನ ಐತಿ.
ಹಾಂ, ಚೆನ್ನಾಗಿದೆ ಎಲ್ಲ ಸಾಕಲಿಕ್ಕೆ ಅವೆಲ್ಲ ಒಳ್ಳೆ ಮರಿಗಳು.
ಹಾಂ, ಎಲ್ಲ ಚೆನ್ನಾಗದಾವ್ರಿ. ಹಾಂ
ಇದು ಇಲ್ಲೇ ಹೆಸರುವಾಸಿ ಅಲ್ಲ ಕುಂಕುಮಪಳ್ಯ.
ಹಾಂ, ಇಲ್ಲೇ ಕುಕ್ಕುಂಪಳ್ಳಿ ಅಂದ್ರೆ ಹೆಸರುವಾಸಿ ಇಲ್ಲಿ.
ಯಾವ ಥರ ಮಾಲ್ ಸಿಗುತ್ತೆ ಹೇಳಿ ನಿಮಗೆ?
ಎಲ್ಲ ಥರದ ಮಾಲ್ ಸಿಗತ್ತೆ ಇಲ್ಲಿ, ಎಲ್ಲ ಥರದ ಮಾಲ್ ಸಿಗತ್ತೆ.
ಹಾಂ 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 ಹಾಂ.
ಹೌದು.
ಸಾಕೋ ಮರಿಗಳು ದೊಡ್ಡವು.
ಹಾಂ, ದೊಡ್ಡವು ಸಣ್ಣವು ಎಲ್ಲ ಕೆಟ್ಟವು ಸಿಗ್ತೈತಿ, ಒಳ್ಳೆವು ಸಿಗ್ತೈತಿ.
ಹಾಂ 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 ಹಾಂ.
ಹಾಂ, ಎಲ್ಲ ಥರದ ಮಾಲ್ ಸಿಗತ್ತೆ.
ಎಲ್ಲೆಲ್ಲಿಂದ ಬರ್ತಾರೆ ಇಲ್ಲಿಗೆ?
ಕನ್ನಡ ಭಾಷೆ ಬರ್ಲಾರ್ದವರು ಬರ್ತಾರ.
ಹೌದಾ?
ಹೌದೌದೌದು, ಹೊರದೇಶದಿಂದನೂ ಬರ್ತಾರೆ ಇಲ್ಲಿಗೆ.
ಹಾಂ ಹಾಂ. ತೆಲುಗು ತಮಿಳ್ನವರು ಬರ್ತಾರೆ.
ತೆಲುಗು, ತಮಿಳು, ಆಂಧ್ರ, ಚೆನ್ನೈ, ಮದ್ರಾಸ್, ಹೈದರಾಬಾದ್, ತಮಿಳ್ನಾಡು, ಬೆಂಗಳೂರು, ಪ್ರತಿಯೊಂದು ದೇಶದವ್ರು ಸುಧಾ ಬರ್ತಾರೆ ಇಲ್ಲಿಗೆ.
ಹಾಂ. ಓ ಹೋ ಹೋ. ಹೌದೇನು?
ಹೌದೌದೌದು.
ಹಾಂ ಹಾಂ ಹಾಂ.
ಹಾಂ,
ಎಷ್ಟು ಕುರಿ ವ್ಯಾಪಾರ ಆಗ್ಬೋದು ಇಲ್ಲಿ ಒಂದು ಅಂದಾಜು?
ಐದವ್ರಿ, ಸಾವಿರಾರು ಗಟ್ಲೆ ಅದಾವ ರೀ.
ಹಾಂ, ಒಂದು ಎರಡು ಮೂರು ಸಾವಿರ ಕುರಿ.
ಎಷ್ಟದ ಪಾಪ, ಲಕ್ಷ ಗಟ್ಲೆ ಅದಾವ. ಲಯ ಲಕ್ಷ ಗಟ್ಲೆ ಅದಾವ ಇಲ್ಲಿ, ಲಕ್ಷ ಗಟ್ಲೆ ಅದಾವ ರೀ ಅದಾವು.
ಹೌದಾ? ಹಾಂ, ಅದೇ ಒಂದು ವಾರ ಕೋಟಿಗಟ್ಟಲೆ ಇಲ್ಲಿ ವ್ಯಾಪಾರ.
ಕೋಟಿ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಮೂವತ್ತು ಕೋಟಿ ವ್ಯಾಪಾರ ಆಗ್ತದೆ ಒಂದು ಸಂತೆಗೆ.
ಹಾಂ, ಒಂದು ವಾರದಲ್ಲಿ ಒಂದು ಸಂತೆಗೆ.
ಹೌದೌದು, ಒಂದು ವಾರದಲ್ಲಿ ಒಂದು ಸಂತೆಗೆ, ಶುಕ್ರವಾರ ಸಂತೆಗೆ.
ಹೌದಾ? ಹಾಂ, ಇಪ್ಪತ್ತು ಕೋಟಿ ವ್ಯಾಪಾರ ಆಗುತ್ತೆ.
ಹೌದ್ರಿ, ಇಪ್ಪತ್ತು ಕೋಟಿ ವ್ಯಾಪಾರ ಆಗ್ತದೆ ರೀ.
ಬಾ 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 ಬಾ.
ಅಷ್ಟು ಪಾರ್ಟಿಗಳು ಬರ್ತಾರ, ಅಷ್ಟು ಮಾಲು ಬರ್ತೈತಿ, ಅಷ್ಟು ತಗೊಂಡು ಹೋಗ್ತಾರ.
ಹೌದೌದು, ಭಾರಿ ದೊಡ್ಡ ಸಂತೆ ರೀ ಇದು.
ಹೌದೌದು. ಏ ದೊಡ್ಡ ದೊಡ್ಡ ಸಂತೆ ಇದು, ದೊಡ್ಡ ವ್ಯಾಪಾರ, ದೊಡ್ಡ ಸಂತೆ.
ಹೌದೌದು ಹೌದೌದು.
ಹೌದು
ತಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ ಸರ್.
ಸರ್, ನಮ್ಮ ಹೆಸರು ಚಿರಂಜೀವ್ ಅಂತ. Double nine eight zero two zero double nine seven four.
ಹಾಂ, ಯಾರಾದರೂ ಬೇಕು ಅಂದರೆ ನಿಮಗೆ ಕ
ಹಾಂ, ಯಾರಾದರೂ ಬೇಕಂದ್ರೆ online twenty four hours on mobile.
ಹಾಂ, ಸಾಕು ಮರಿಗಳು ಬೇಕಾದರೆ ಕೊಡಿಸ್ಕೊಡ್.
ಹಾಂ, ಹೌದು ರೀ. ಸಾಕೋ ಮರಿ ಆದರೂ ಕೊಡ್ತೀವಿ ರೀ, ದೊಡ್ಡ ಮರಿ ಆದರೂ ಕೊಡ್ತೀವಿ, ಮಟನ್ ಕೊಡೋದ್ರು ಮಟನು ಕೊಡ್ತೀವಿ.
ಹೌದಾ?
ಹೌದು ರೀ, ಮಟನ್ ಕೊಡೋದ್ರೆ ಮಟನ್ ಕೊಡ್ತೀವಿ.
ಹಾಂ, ತೂ ತೂಕದ ಲೆಕ್ಕ.
ತೂಕದ ಲೆಕ್ಕ ಕೊಡ್ತೀವಿ ರೀ, ತೂಕದ ಲೆಕ್ಕ.
ಹಾಂ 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 ಹಾಂ
ಹಾಂ, ಹೌದು ರೀ. ಬರೋಣ ಸರ್.
ಹಾಂ, ಮಸ್ತ್ ಆಯ್ತು. ಹಾಂ, ಮೂರು ದಿವಸ ಬೇಕು.
ಏನು ರೇಟ್ ಇದಾವೆ ಸರ್ ಟಗರು?
ನಮ್ಮ ಅಲ್ರಿ,
ಹಾಂ, ಬೇರೆ ನಿಮ್ಮಣ್ಣ ಏನು ಟಗರು ಇದು ರೇಟು?
ಬೇರೆದವ್ರು.
ಇಪ್ಪತ್ನಾಲ್ಕು ಹೇಳಿ.
ಇಪ್ಪತ್ತೈದು. ಚೆನ್ನಾಗಿದೆ. ಇದು ಶೆಡ್ಡಲ್ಲಿ ಸಾಕೋದೇನಾ? ಎಷ್ಟು ಎರಡಲ್ಲ? ಇದೆಲ್ಲ ನಿಮ್ಮವೇನಾ? ಇವೆಲ್ಲ ಏನು ರೇಟು? ಹಾಂ, ಹನ್ನೆರಡು ಬಂದರೆ ಬಿಡ್ತೀರಾ? ನೀವು ಯಾವರಿಂದ ಬರ್ತೀರಾ?
ನಾವು ಬಳ್ಳಾರಿಯಿಂದ ಬರೋದು.
ಬಳ್ಳಾರಿಯಿಂದ ಬರ್ತೀರಾ? ಬೇರೆ ಯಾವ ಸಂತೆ?
ಏನು ಬೇರೆ ಸಿರಿಗೇರಿ ಸಂತೆ, ರಾಂಪುರ ಸಂತೆಗೆ ಹೋಗ್ತೀವಿ.
ಬೇರೆ ಯಾವ ಸಂತೆ ಹೋಗ್ತೀರಾ? ರಾಂಪುರ? ಯಾವ ರಾಂಪುರ? ಅಕ್ಕಿರಾಂಪುರ?
ಅಲ್ಲ, ಬಳ್ಳಾರಿ ರಾಂಪುರ, ಬಳ್ಳಾರಿ ಹತ್ರ ಬರೋದು.
ಹಾಂ ಹಾಂ, ಓಕೆ ಓಕೆ. ಅಣ್ಣ ಯಾವರವು? ಇಲ್ಲೇ ತೊಗೊಂಡ್ರಾ? ಎಷ್ಟಾದ ಅಣ್ಣ? ಒಂಬತ್ತು. ನೀವೇನು ಸಾಕ್ಲಿಕ್ಕ ವ್ಯಾಪಾರ ಕಣ ತಗೊಂಡಿದ್ದು?
ವ್ಯಾಪಾರದಾರ.
ವ್ಯಾಪಾರದಾರರು. ಯಾವ ಸಂತೆ ಹೋಗ್ತೀರಾ ನೀವು?
ಏ ಇಲ್ಲೇ ತಗೊಂಡು ಇಲ್ಲೇ ಕೊಡಿದ್ರಿ.
ಇಲ್ಲೇ ತಗೊಂಡು ಇಲ್ಲೇ ಕೊಡೋದು ಹಿಂಗ?
ತಿನ್ನೋರು
ಹಾಂ, ಏನೋ ಒಂದಿಷ್ಟು ಲಾಭ ಇಟ್ಕೊಂಡು ಕೊಟ್ಬಿಡ್ತೀರಾ?
ಮೆಸಿದು
ಒಂದಿಷ್ಟು ಲಾಭ ಇಟ್ಕೊಂಡು ಕೊಟ್ಬಿಡ್ತೀರಾ?
ಏ ಲಾಭನಾಗತ್ತ ಒಮ್ಮೆ ಲುಕ್ಸಾನಾಗತ್ತ ಎಲ್ಲದಕ್ಕೆ.
ಲುಕ್ಸಾನ್ ಯಾಕಾಗ್ತದೆ?
ಏ ಆಗತ್ತೆ ರೀ ಒಮ್ಮೆ.
ಹೌದಾ?
ಕೇಳ ಕೇಳಲ್ಲ, ಒಮ್ಮೆ ಕಡಿಮೆ ಆಗತ್ತ, ಒಮ್ಮೊಮ್ಮೆ ಹೆಚ್ಚಾಗತ್ತ, ಹಂಗೆ ಹಿಂಗೆ ಕುಡಿ.
ಹಾಂ ಹಾಂ ಹಾಂ, ಡಿಮ್ಯಾಂಡ್ ಇದ್ದಂಗೆ.
ಹೌದೌದು.
ಅಣ್ಣ ಯಾವ್ರ ನೀವು?
ನಮ್ದು ಕುಷ್ಟಿ ಸರ್, ಕುಷ್ಟಗಿರಿ ಕುಷ್ಟಗಿರಿ.
ಕುರ್ಚಿ ಇರ ಕುರ್ಚಿಗೆ. ಹಾಂ, ಚೆನ್ನಾಗಿದಾವೆ. ಏನು ರೇಟ್ ನೀವು?
ಇವು ಹದಿನಾರು ಹಂಗೆ ಹೇಳಿ ಸರ್, ಹದಿನಾಲ್ಕುವರೆ ಕೇಳ್ತಾರೆ ಸರ್.
ಹಾಂ, ಎಷ್ಟು ಕೇಳ್ತಾರೆ? ಕೊಡಲಿಲ್ಲ.
ಇನ್ನೂ ಇಲ್ಲ ಸರ್, ಹೆಚ್ಚು ಕಮ್ಮಿ ಹದಿನೈದು ಬಂದು ಬಿಡ್ತೀವಿ ರೀ.
ಎಷ್ಟು ಬಿಡ್ತೀರಾ ಲಾಸ್ಟ್ಗೆ? ಹದಿನೈದು ಬಂದರೆ ಬಿಡ್ತೀರಾ. ಚೆನ್ನಾಗಿದ್ದಾವೆ. ನೀವು ಸಾಕ್ತೀರಾ ವ್ಯಾಪಾರ?
ಇಲ್ಲ ಸರ್, ನಾವು ವ್ಯಾಪಾರದಾರ ಸರ್. ಹ್ಞೂ ಸರ್,
ಎಷ್ಟು ವರ್ಷದಿಂದ ಮಾಡ್ತೀರಾ ವ್ಯಾಪಾರ?
ಈ ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತೇವೆ ಸರ್.
ಇಪ್ಪತ್ತು ವರ್ಷದಿಂದ. ಪರವಾಗಿಲ್ವಾ?
ಚೆನ್ನಾಗೈತೆ
ಲಾಭ ಇದೆ? ಹಾಂ ಹಾಂ.
ಮರಿ, ಇನ್ನೂರು ಮುನ್ನೂರು ಲಾಭ ಐತೆ ಐತೆ, ಪರವಾಗಿಲ್ಲ ರೀ.
ಯಾವ್ಯಾವ ಸಂತೆ ಹೋಗ್ತೀರಾ?
ಬ್ಯಾಡ ಬಿಡಿ, ಬ್ಯಾಡ ತಮ್ಮ, ಬ್ಯಾಡ ಬಿಡಿ ಅಣ್ಣ.
ಯಾವ್ಯಾವ ಸಂತೆ?
ಏನು ರೀ?
ಸಂತೆ ಯಾವ್ಯಾವ ಹೋಗ್ತೀರಾ?
ಸಿನ್ನೂರು ಹೋಗ್ತೀವಿ ಸರ, ಕುಂಕನಪೇಟೆ ರೀ, ಅಮ್ಮಿನಗಡ ಹೋಗ್ತೀವಿ ರೀ, ಮೂರು ಸಂತೆ ಹೋಗ್ತೀವಿ ಸರ್.
ಹಾಂ ಹಾಂ, ಚಲೋ ಇದಾವೆ.
ಏ ಬ್ಯಾಡ ಬಿಡಿ ಅಣ್ಣ, ಏಜ ಕೊಡಲ್ಲ ಬಿಡ. ಹದಿನೇಳುವರೆ.
ಯಾರು ಸರ?
ಯಾವ್ರಣ್ಣ ನಿಮ್ಮದು?
ನಮ್ಮ ಕುಷ್ಟಗಿ ಅಣ್ಣ.
ಕುಷ್ಟಗಿಯವರಾ? ಇಲ್ಲ ಪಕ್ಕ ಒಂದೇ ಇದೆಯಾ?
ಹ್ಞೂ ಅಣ್ಣ. ಹಾಂ ಹಾಂ, ಕುಷ್ಟಗಿ ಹತ್ರ ನಾಗರಾಳ ಅಣ್ಣ ನಮ್ಮದು.
ಹಾಂ ಹಾಂ. ಏನು ರೇಟು?
ಹದಿನೈದು ಸಾವಿರ ಅಣ್ಣ ಇದು.
ಹದಿನೈದು ಹೇಳ್ತೀರಿ.
ಹ್ಞೂ ಅಣ್ಣ.
ಇದು ಬಿಟ್ಟು ಬೇರೆ ಯಾವ ಸಂತೆ ಹೋಗ್ತೀರಾ?
ಇದು ಸಿನ್ನೂರು ಹೋಗ್ತೀವಿ ಅಣ್ಣ.
ಸಿಂಧೂರು.
ಹ್ಞೂ ಅಣ್ಣ.
ಹಾಂ, ಸೋಮವಾರ.
ಹ್ಞೂ ಅಣ್ಣ.
ಹಾಂ, ಇಲ್ಲಿ ಹೆಂಗೆ ಪರವಾಗಿಲ್ಲ, ಒಳ್ಳೆ ಮಾಲ್ ಸಿಗುತ್ತಲ್ಲ?
ಹಾಂ, ಚೆನ್ನಾಗಿದೆ ಅಣ್ಣ.
ಹಾಂ, ಕುಕ್ಕುಪಾಳ್ಯ ಅಂದ್ರೆ ಭಾಳ ಹೆಸರುವಾಸಿ.
ಏ ಚೆನ್ನಾಗಿದೆ ಅಣ್ಣ, ಒಳ್ಳೆ ರೇಟ್ ಅಣ್ಣ.
ಎಲ್ಲೆಲ್ಲಿಂದ ಬರ್ತಾರೆ ಇಲ್ಲಿಗೆ ಗಿರಾ ಗಿರಾಕಿಗಳು?
ಬರ್ತಾರಣ್ಣ, ಎಲ್ಲ ಕಡೆಯಿಂದ ಬರ್ತಾರಣ್ಣ.
ಎಲ್ಲ ಕಡೆಯಿಂದ ಬರ್ತಾರೆ.